ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮಲಿಕ್ ರೆಹಾನ್ ದರ್ಗಾ ಆವರಣದಲ್ಲಿ ಎಲ್ಲ ಸೇರಿಕೊಂಡಿರೋದು ವಿಶೇಷ ಏನಂದರೆ, ಮಲಿಕ್ ರೆಹಾನ್ ಪಾಷಾ ದರ್ಗಾ ನೌಜವಾನ್ ಕಮಿಟಿ. ಈ ಕಮಿಟಿ ಬಹಳ ವರ್ಷಗಳಿಂದ ಸತತವಾಗಿ ರೇಷನ್ ಕಿಟ್ಗಳು ಹಂಚ್ಕೊಂಡು ಬಂದಿದೆ. ಇವತ್ತು ಈ ಉರುಸಿನ ವಿಶೇಷ ಏನಂದರೆ, ಈ ಈ ಬಾರಿಯ ಉರುಸಿನ ವಿಶೇಷ ಒಂದೂವರೆ ಸಾವಿರ ಕಿಟ್ ಹಂಚಬೇಕು ಹಾಗೂ ಐದು ಅಥವಾ ಹತ್ತು ಜೋಡಿ ಮದುವೆಗಳನ್ನು ಬಡವರ ಮದುವೆ ಮಾಡಬೇಕು ಅಂತ ಈ ಕಮಿಟಿ ನಿರ್ಧಾರ ಮಾಡಿದೆ. ಭಾಳ ಖುಷಿಯ ವಿಶೇಷ, ಭಾಳ ಖುಷಿ ಈ ನೌಜವಾನ್ ಕಮಿಟಿ ಈ ಥರ ನಿರ್ಧಾರ ತಗೊಂಡಿರೋದು. ಇದರಲ್ಲಿ ಈ ಪಾಂಪ್ಲೆಟ್ಗಳಲ್ಲಿ ಯಾರಿಗೆ ಕಿಟ್ ಟೋಕನ್ಗೋಸ್ಕರ ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಹಾಗೂ ಮದುವೆ ಮಾಡಿಸೋದಕ್ಕೆ ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಅವರ ನಂಬರ್ಗಳು ಈ ಪಾಂಪ್ಲೆಟಲ್ಲಿ ಇದೆ, ಲಭ್ಯವಿದೆ. ಅದಕ್ಕಾಗಿ ನಾನು ಎಲ್ಲ ಜನತೆಯಲ್ಲಿ, ಶಿರಾ ಜನತೆಯಲ್ಲಿ ಏನು ಕೇಳ್ಕೊಂಡ್ರೆ ಏನಂದರೆ, ಎಲ್ಲರೂ ಇದ್ರದ್ದು ಸದುಪಯೋಗ ಪಡೀರಿ, ಟೋಕನ್ಗಳು ಇಸ್ಕೊಳ್ಳಿ. ಕಿಟ್ಗಳಲ್ಲಿ, ಟಿಕೆಟ್ಗಳಲ್ಲಿ ಎಲ್ಲ ಸಾಮಗ್ರಿಗಳಿರುತ್ತೆ. ರೇಷನ್ ಕಿಟ್ಟಲ್ಲಿ ಬೇಳೆ, ಅಕ್ಕಿ, ಗೋಧಿ, ಸಕ್ಕರೆ, ಪ್ರತಿಯೊಂದು ಏನೇನು ಬೇಕು ಅಡುಗೆಗೋಸ್ಕರ ಎಲ್ಲ ಸಾಮಗ್ರಿಗಳನ್ನು ಈ ಕಿಟ್ಟಲ್ಲಿರುತ್ತೆ. ಭಾಳ ಖುಷಿಯ ವಿಶೇಷ. ಈ ನೌಜವಾನ್ ಕಮಿಟಿ ಭಾಳ ಎತ್ತರಕ್ಕೆ ಬೆಳೀಲಿ, ಇದೇ ಥರ ಸೇವೆ ಮಾಡಲಿ. ಹೀಗೆ ಸೇವೆ ಮಾಡ್ತಾ ಮಲಿಕ್ ರೆಹಾನ್, ಈ ಮಲಿಕ್ ರೆಹಾನ್ ಪಾಷಾ ಬಗ್ಗೆ ಹೇಳೋದು ಅವಶ್ಯಕತೆ ಯಾರಿಗೂ ಏನೂ ಇಲ್ಲ. ಇದು ಸುಮಾರು ನಾನ್ನೂರೈವತ್ತು ಐನೂರು ವರ್ಷಗಳಿಂದ ಇಲ್ಲಿನ ಉರೂಸ್ ನಡ್ಕೊಂಡೇ ಬರ್ತಾ ಇದೆ. ಒಳ್ಳೆ ಇದರಲ್ಲಿ ಉರೂಸಾಗುತ್ತೆ. ಎಲ್ಲ ಸೌಹಾರ್ದತೆಯ ಒಂದು ಸಂದೇಶ ನಮ್ಮ ಮಲಿಕ್ ರೆಹಾನ್, ನಮ್ಮ ಊರಿನ ಮಲಿಕ್ ರೆಹಾನ್ ದರ್ಗಾ ಉರುಸ್ ಏನಂದರೆ ಸೌಹಾರ್ದತೆ. ಎಲ್ಲರೂ ಇಲ್ಲಿ ಹಿಂದೂ ಮುಸ ಹಿಂದೂಗಳಿರಲಿ, ನಮ್ಮ ಹಿಂದೂ ಬಾಂಧವಗಳು ಇರಲಿ, ಮುಸಲ್ಮಾನ್ ಬಾಂಧವಗಳಿರಲಿ, ಎಲ್ಲರೂ ಇಲ್ಲಿ ಬಂದು ಪೂಜೆ ಸಲ್ಲಿಸ್ತಾರೆ. ಎಲ್ಲ ಖುಷಿಯಾಗಿ ಜಾತ್ರೆಗೆ ಬರ್ತಾರೆ. ಇಲ್ಲಿ ಇಲ್ಲಿಂದ ಬೇರೆ ಕಡೆ ಕೊಟ್ಟಿರೋ ಹೆಣ್ಮಕ್ಳು ಎಲ್ಲ ಭಾಳ ಖುಷಿಯಿಂದ ಆ ಜಾತ್ರೆಗೋಸ್ಕರ ಪ್ರ ಅದೇ ಒಂದು ವಿಶೇಷ. ಅಮ್ಮನ ಮನೆಗೆ ಬರೋದಕ್ಕೆ, ತಮ್ಮ ತವ್ರ ಮನೆ ಬರೋದಕ್ಕೆ ಅದು ಒಂದು ವಿಶೇಷ. ಎಲ್ಲರೂ ಇಲ್ಲಿ ಕೂಡ್ತಾರೆ. ಭಾಳ ಒಳ್ಳೆ ಸೌಹಾರ್ದತೆಯಿಂದ ಈ ಉರೂಸ್ ನಡೆಯುತ್ತೆ. ನಾನು ಇವತ್ತು ಈ ನೌಜವಾನ್ ಕಮಿಟಿ ನನ್ನನ್ನು ಇಲ್ಲಿ ಕರೆಸಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಈ ನೌಜವಾನ್ ಕಮಿಟಿನ ಹೊಂದಿಸ್ತಾ, ಇದೇ ಥರ ಈ ಸತಿ ಪ ಪ ಕಬಡ್ಡಿ ಕೂಡ ಇದೆ, ಕಬಡ್ಡಿ ಕೂಡ ಇದೆ, ಭಾಳ ಪಂದ್ಯಾವಳಿ ಸ್ಪೋರ್ಟ್ಸು ಇದೆ. ಒಂದು ಕಮಿಟಿ ಸ್ಪೋರ್ಟ್ಸ್ ಮಾಡ್ತಾ ಇದೆ, ಇನ್ನೊಂದು ಕಮಿಟಿ ರೇಷನ್ ಹಂಚ್ತಾ ಇದೆ. ಇದು ಭಾಳ ಖುಷಿಯ ಸಂಗತಿ. ಹೀಗೆ ಎಲ್ಲರೂ ಹೊಂದ್ಕೊಂಡು ಸೌಹಾರ್ದತೆಯಿಂದ ಈ ಇನ್ನೂ ಉತ್ತಮ ಉತ್ತಮಕ್ಕೆ ಎತ್ತರಕ್ಕೆ ತೊಗೊಂಡೋಗ್ಲಿ. ಈ ಪ್ರತಿ ವರ್ಷ ವರ್ಷವೂ ಇದೇ ಥರ ವಿಜೃಂಭಣೆಯಿಂದ ಈ ಉರುಸ್ ಆಗಲಿ ಅಂತ ಆ ದೇವರಲ್ಲಿ ಕೇಳ್ಕೊಳ್ತಾ ನನಗೆ ಇಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಅನಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ಈ ಮಲಿಕ್ ರೆಹಾನ್ ದರ್ಗಾ ಮೈದಾನದಲ್ಲಿ ಇವತ್ತೇನು ನಾವೆಲ್ಲ ಸೇರಿದ್ದೀವಿ, ಈ ಈ ತಿಂಗಳು ಜನವರಿ ಇಪ್ಪತ್ತ್ಮೂರು ಹಜರತ್ ಮಲಿಕ್ ರೆಹಾನ್ ರಹಮತುಲ್ಲಾ ಅಲೈ ಅವರ ಉರ್ಸು. ಈ ಉರ್ಸು ಸಂದರ್ಭದಲ್ಲಿ ಇದೇನು ಹಜರತ್ ಮಲಿಕ್ ರೆಹಾನ್ ಪಾಷಾ ರಹಮತುಲ್ಲಾ ಅಲೈ ದರ್ಗಾ ನೌಜವಾನ್ ಕಮಿಟಿ ಇದೆ. ಈ ಕಮಿಟಿ ಸುಮಾರು ಐದು ವರ್ಷದಿಂದ ಒಂದು ಸಾವಿರ ಒಂದೂವರೆ ಸಾವಿರ ಕಿಟ್ಟನ್ನು, ರಾಷನ್ ಕಿಟ್ಟನ್ನು ವಿತರಣೆ ಮಾಡ್ಕೊಂಡು ಬಂದಿದೆ. ಈ ಮುನ್ನೂರ ಎಪ್ಪತ್ನಾಲ್ಕನೇ ಇಸ್ವಿ ಉರುಸ್ನಲ್ಲಿ ಈ ನೌಜವಾನ್ ಕಮಿಟಿ ಒಂದೂವರೆ ಸಾವಿರ ಕಿಟ್ಟು ವಿತರಣೆನೂ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಐದರಿಂದ ಹತ್ತು ಬಡ ಕುಟುಂಬದವರಿಗೆ ಮದುವೆ ಮಾಡೋಣ ಅಂತ ಒಂದು ಒಳ್ಳೆ ಯೋಚಿಸಿದ್ದಾರೆ. ಈ ಕಮಿಟಿಗೆ ನಾವೆಲ್ಲ ಸೇರಿಕೊಂಡು ಒಂದು ಒಳ್ಳೆ ಸ್ಟಾರ್ಟಪ್ ಮಾಡೋಣ, ಮತ್ತು ಇವ್ರಿಗೇನಾದರೂ ಬೇಕಂದರೆ ನಾವೆಲ್ಲ ಹೆಲ್ಪ್ಫುಲ್ ಆಗಿರ್ತೀವಿ ಇವ್ರಿಗೋಸ್ಕರ. ಇವತ್ತೆಲ್ಲ ಯಾರಾದರೂ ಇರಲಿ ಒಳ್ಳೆ ಕೆಲಸ ಮಾಡ್ತಾರಂದರೆ ನಾವು ಮೊದಲಿಂದಾನೂ ಅವ್ರಿಗೆ ಹೆಲ್ಪ್ಫುಲ್ ಆಗಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಹಾಗೂ ಈ ಕಮಿಟಿಗೆ ಇವತ್ತೆಲ್ಲ ಇಲ್ಲಿ ಸೇರಿ ನಮಗೆಲ್ಲ ಕರೆದಿದ್ದಾರೆ. ಈ ರಾಷನ್ ಕಿಟ್ಟು ಟೋಕನ್ನು ಇಪ್ಪತ್ನಾಲ್ಕನೇ ತಾರೀಕು ಈ ತಿಂಗಳಲ್ಲಿ ಕೊಡ್ತಾರೆ. ಆ ಟೋಕನ್ ಇಸ್ಕೊಳ್ಳೋಕೆ ಸಂಪರ್ಕನೂ ಈ ಪಾಂಪ್ಲೆಟಲ್ಲಿದೆ. ಮತ್ತು ಮದುವೆನೂ ಮದುವೆ ಮಾಡೋಕ್ಕೆ ಸಂಪರ್ಕ ಮಾಡಬೇಕಂದ್ರೂ ಈ ಪಾಂಪ್ಲೆಟಲ್ಲಿ ಕಮಿಟಿ ಅವರು ಅವ್ರ ನಂಬರು ಹಾಕಿದ್ದಾರೆ. ದಯವಿಟ್ಟು ಇದನ್ನು ಉಪಯೋಗಿಸಿ, ಇದನ್ನು ಇದು ಮಾಡೋಕ್ಕೆ ಹೋಗ್ಬೇಡಿ. ಒಂದು ಒಳ್ಳೆ ಕಾರ್ಯಕ್ರಮದಲ್ಲಿ ಒಂದು ಒಳ್ಳೆ ಸಂತೋಷದಿಂದ ಅವರು ವಿತರಣೆ ಮಾಡ್ಕೊಂಡು ಬಂದಿದ್ದಾರೆ ಐದು ವರ್ಷದಿಂದನೂ. ಹಿಂಗೆ ಮಾಡ್ಕೊಂಡೋಗ್ಲಿ. ಇವತ್ತೇನು ಒಂದೂವರೆ ಸಾವಿರ ಕಿಟ್ ಹಂಚ್ತವ್ರೆ, ಮುಂದಿನ ವರ್ಷ ಎರಡು ಸಾವಿರ ಹಂಚ್ಲಿ. ಇವತ್ತೇನು ಐದರಿಂದ ಹತ್ತು ಮದುವೆ ಮಾಡ್ತಾರೆ, ಮುಂದಿನ ವರ್ಷ ಇಪ್ಪತ್ತರಿಂದ ಮೂವತ್ತು ಮದುವೆ ಮಾಡಲಿ ಅಂತ ನಾನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ನಾನು ಹಜರತ್ ಮಲಿಕ್ ರೆಹಾನ್ ದರ್ಗಾ ಕಮಿಟಿಯ ಕಾರ್ಯದರ್ಶಿ ಇಸ್ಮಾಯಿಲ್ ಬೇಗ್. ಇವತ್ತು ನಾವೆಲ್ಲ ಇಲ್ಲಿ ಸೇರಿರೋದು ಉದ್ದೇಶ ಈ ನಮ್ಮ ಹಜರತ್ ಮಲಿಕ್ ರೆಹಾನ್ ಪಾಷಾ ರಹಮತುಲ್ಲಾ ಅವರ ಯುವಕರ ಸಂಘ ಇವತ್ತೇನು ಅವರು ಭಾಳ ಹುಮ್ಮಸ್ಸಿನಿಂದ ಸುಮಾರು ಐದು ವರ್ಷದಿಂದ ಸತತವಾಗಿ ಒಂದೂವರೆ ಸಾವಿರ ಎರಡು ಸಾವಿರ ಕಿಟ್ಗಳು ಅಂದರೆ ಅವ್ರ ಕಾರ್ಯಕ್ರಮದಲ್ಲಿ ಇದು ಸರಿಯಾದ ವ್ಯಕ್ತಿಗಳಿಗೆ ತಲುಪ್ತಾ ಇದೆ. ಬಡವರಿಗೆ ಪತ್ತೆ ಹಚ್ಚಿ ಎಲ್ಲ ವಾರ್ಡ್ಗಳಲ್ಲಿ ಹೋಗಿ ಯಾರು ಬಡವರಿದ್ದಾರೆ ಅವರ ಹೆಸರುಗಳನ್ನು ಬರ್ಕೊಂಡು ಈ ನವಜವಾನ್ ಕಮಿಟಿನವರು, ಯುವಕರ ಸಂಘದವರು ಬಹಳ ತಾಳ್ಮೆಯಿಂದ, ಬಹಳ ಜಾಣ್ಮೆಯಿಂದ ಎಲ್ಲೆಲ್ಲಿ ಯಾರ್ಯಾರು ಬಡವರಿದ್ದಾನಂತ ಪತ್ತೆ ಹಚ್ಚಿ ಅವರನ್ನು ಲಿಸ್ಟ್ ಮಾಡಿಕೊಂಡು ಅವ್ರಿಗೆ ಒಂದೂವರೆ ಸಾವಿರದಿಂದ ಎರಡು ಸಾವಿರ ಕಿಟ್ಗಳನ್ನು ಹಂಚುವಂಥ ಕಾರ್ಯಕ್ರಮ ಐದು ವರ್ಷದಿಂದ ನಡೀತಾ ಇದೆ. ಇವತ್ತು ಈ ಈ ಸರಿ ಈ ವರ್ಷ ಖುಷಿ ಇನ್ನೊಂದು, ಬಡವರ ಜೋಡಿ ಮಕ್ಕಳು ಮಗಳನ್ನು ಗಂಡು ಹೆಣ್ಣನ್ನು ಪತ್ತೆ ಹಚ್ಚಿ ಒಂದು ಹತ್ತು ಹನ್ನೆರಡು ಮದುವೆ ಮಾಡುವಂಥ ಕಾರ್ಯಕ್ರಮವನ್ನು ಸಹ ಈ ವರ್ಷದಿಂದ ಅವರು ಏರ್ಪಾಟು ಮಾಡ್ಕೊಂಡಿದ್ದಾರೆ. ದೇವರು ಅವ್ರಿಗೆ ಇದೇ ಥರ ಶಕ್ತಿ ಮತ್ತು ಆರ್ಥಿಕವಾಗಿ ಶಕ್ತಿ ಎಲ್ಲ ಕೊಡಲಿ. ಅದಕ್ಕೆ ನಾವೆಲ್ಲ ಸಿರಾ ಜನತೆ ಆರ್ಥಿಕವಾಗಿ ಅವರಿಗೆ ಕೈ ಜೋಡಿಸೋಣ ಅಂತ ಹೇಳಿ, ಮತ್ತು ಈ ನಮ್ಮ ಉರುಸು ಮುನ್ನೂರ ಎಪ್ಪತ್ನಾಲ್ಕನೇ ವರ್ಷದ ಉರುಸಾಗುತ್ತದೆ. ಇಪ್ಪತ್ತ್ಮೂರಕ್ಕೆ ಗಂಧದ ಕಾರ್ಯಕ್ರಮ ಇರ್ತತೆ, ಇಪ್ಪತ್ತ್ನಾಲ್ಕು ಖವಾಲಿಯ ಕಾರ್ಯಕ್ರಮ ಇರ್ತತೆ. ಹಾಗೆ ಈ ನೌಜವಾನ್ ಕಮಿಟಿ ಏನಿದೆ, ಯುವಕರ ಸಂಘ, ಹಜರತ್ ಮಲಿಕ್ ರೆಹಾನ್ ಪಾಷಾ ಹಜರತ್ ರಹಮತುಲ್ಲಾ ಅವರ ಯುವಕರ ಸಂಘದ ಈ ಒಂದು ಯುವಕರು ಇಪ್ ಇವತ್ತಿಂದನೇ ಯಾರ್ಯಾರು ಕಿಟ್ಟು ಕೊಡಬೇಕು ಅನ್ನೋದು ಬರೆಸ್ಕೊಳ್ಳೋದೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಮತ್ತು ಮದುವೆಗೂ ಸಹ ಅವರು ಇಪ್ಪತ್ತ್ಮೂರನೇ ತಾರೀಕು ಇಪ್ಪತ್ತ್ನಾಲ್ಕುವರೆಗೂ ಸಹ ಮದುವೆಯನ್ನು ದಾಖಲಾತಿ ಅವರಿಗೆ ತೊಗೊಂಬಂದು ಕೊಟ್ಟು ಸೇರ್ಪಡೆ ಮಾಡ್ಕೋಬೋದು. ಯಾರ್ಯಾರು ಯಾರು ಬಂದು ಮದುವೆಗಳು ಆಗೋರು ಅಂತ ಇದ್ದಾರೆ ಅವರು ಇಪ್ಪತ್ತ್ನಾಲ್ಕುವರೆಗೂ ಅವರ ಒಂದು ಆಫೀಸ್ ಇದೆ, ಕಚೇರಿ ಇದೆ, ಅಲ್ಲಿ ಬಂದು ಸಂಪರ್ಕ ಮಾಡಿ ಆ ಮದುವೆ ಯಾರ್ಯಾರಿಗೆ ಆಗೋವಂಥರಿದ್ದಾರೆ ಅವ್ರು ಬಂದು ಸಂಪರ್ಕ ಮಾಡಿದರೆ ಅವ್ರಿಗೇನು ಡೇಟ್ ಕೊಡಬೇಕು ಆ ಯುವಕದವರು ಕೊಡ್ತಾರೆ ಡೇಟು. ಹಾಗಾಗಿ ಇದು ಬಡವರಿಗೆ ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದಾರೆ. ದೇವರುಗಳಿಗೆ ಒಳ್ಳೆ ಶಕ್ತಿ ಕೊಡಲಿ, ಆರೋಗ್ಯ ಕೊಡಲಿ, ವಯಸ್ಸು ಕೊಡಲಿ ಅಂತ ಹೇಳಿ ಈ ನಾನಾದರೂ ಸಹ ಈ ದರ್ಗಾ ಆವರಣದಲ್ಲಿ ಆ ದೇವರ ಹತ್ರ ಬೇಡ್ಕೊಳ್ತೀನಿ. ಹಾಗೇನೆ ಮುಂದುವರೆದು ಈ ಯುವಕ ಸಂಘದವರು ಏನೀಗ ವ್ಯವಸ್ಥೆ ಮಾಡಿದ್ದಾರೆ ಸಾಮೂಹಿಕ ವಿವಾಹ, ಆ ಸಾಮೂಹಿಕ ವಿವಾಹದಲ್ಲಿ ಭಾಗವಹಿಸುವವರು ಮುಸ್ಲಿಂ ಜನಾಂಗದವರಾಗಿರಬೇಕು. ಗಂಡು ಹೆಣ್ಣು ಇಬ್ಬರೂ ಸಹ ದಾಖಲಾತಿ ತಗೋಬೇಕು, ಸ್ಕೂಲ್ ದಾಖಲಾತಿ ಸರ್ಟಿಫಿಕೇಟ್. ಯಾಕಂದರೆ ವಯಸ್ಸಿಗೆ ಕನ್ಫರ್ಮ್ಗೋಸ್ಕರ ಸ್ಕೂಲ್ ಸರ್ಟಿಫಿಕೇಟ್ ಬೇಕು, ಹಾಗೆ ಆಧಾರ್ ಕಾರ್ಡ್ ಬೇಕು, ಪ್ರತಿಯೊಬ್ಬರದ್ದು ಎರಡೆರಡು ಫೋಟೋ ಬೇಕು. ಗಂಡು ಬೇರೆ ಊರಿನವರಾಗಿದ್ದರೆ ಅವನು ಅಲ್ಲಿಂದ ಆ ಮಸೀದಿ ಹತ್ರದ ಮಸೀದಿಯಿಂದ ಎನ್ ಒ ಸಿ ತರಬೇಕು ಅವನು ದಾಖಲಾತಿ. ಈ ಮದುವೆ ವಿವಾಹಕ್ಕೆ ಮಾತ್ರ ಮುಸಲ್ಮಾನ್ ಜನಾಂಗದವರಿಗೆ ಮಾತ್ರ ಅವಕಾಶ ಇರ್ತದೆ. ಮತ್ತು ಇನ್ನೊಂದು ಏನಿದೆ, ಆಹಾರದ ಕಿಟ್ಗಳನ್ನೇನು ವಿತರಣೆ ಮಾಡ್ತಾರೆ ಅದು ಎಲ್ಲ ಸರ್ವ ಜನಾಂಗಕ್ಕೂ ಸಹ ಅದರಲ್ಲಿ ಅನುಕೂಲ ಇದೆ. ಯಾರಾದರೂ ಬಂದು ಟೋಕನ್ ತೊಗೋಬೋದು. ಅವರು ಬಡವರು ಯಾರಿರ್ತಾರೆ ಅವ್ರು ಬಂದು ಎಲ್ಲ ಜನಾಂಗದವರು, ಮುಸ್ಲಿಂ ಹಿಂದೂ ಅಂತ ಏನೂ ಇಲ್ಲ ಅದರಲ್ಲಿ ಬೇರೆ. ಯಾಕಂದರೆ ಇದು ಮದುವೆಗೆ ಯಾಕೆ ಆ ಥರ ಮಾಡೋದಂದರೆ ಅದಕ್ಕೊಂದು ವ್ಯವಸ್ಥೆಗಳು ಬೇರೆ ಬೇರೆ ಇರ್ತವೆ, ಪದ್ಧತಿಗಳು ಬೇರೆ ಬೇರೆ ಇರ್ತವೆ, ಅದಕ್ಕೋಸ್ಕರ ಅದು ವ್ಯವಸ್ಥೆ ಮಾಡಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಅದನ್ನು ಸಹ ಆದರೆ ಆಗೋಂಥ ಪರಿಸ್ಥಿತಿ ಬಂದರೆ ಮಾಡೋಣ. ಅಂದರೆ ಈಗ ಸದ್ಯಕ್ಕೆ ಮದುವೆ ಸಂದರ್ಭದ ಬಂದರೆ ಮುಸ್ಲಿಂ ಧರ್ಮದಲ್ಲಿ ಮಾತ್ರ ಏನಿದೆ ಅವ್ರು ಮಾತ್ರ ಬಂದು ದಾಖಲಾತಿ ತೊಗೊಂಡು ಅನ್ವಯಿಸ್ಕೊಂಡು ಹೋಗ್ಬೋದು. ಆಮೇಲೆ ಕಿಟ್ ಪದಾರ್ಥ ಏನಿದೆ, ಈ ಆಹಾರ ಪದಾರ್ಥಗಳದ್ದು ಕಿಟ್ಟು ಎಲ್ಲ ಜನಾಂಗದವ್ರಿಗೂ ಈ ಮಲಿಕ್ ರೆಹಾನ್ ದರ್ಗಾದ ಯುವಕರ ಸಂಘದವರು ಹಂಚೋಕ್ಕೆ ತಯಾರಿದ್ದಾರೆ, ಕೊಡ್ತಾರೆ.
ಇದು ಏನಂದರೆ ಭಾಳ ವರ್ಷದಿಂದ ಐದು ವರ್ಷದಿಂದ ವರ್ಕ್ ಮಾಡ್ಕೊಂಬರ್ತಾರೆ. ಮೊದಲೇ ವರ್ಷ ಏನು ಮಾಡಿದ್ರು ಅಂದರೆ ಐನೂರು ಕಿಟ್ ಮಾಡಿದರು. ತಿರ್ಗಾ ಹೋಗ್ತಾ ಹೋಗ್ತಾ ಈ ಒಂದೂವರೆ ಸಾವಿರ ಮಾಡಿದ್ರು. ಈಗ ಮಿಕ್ಕಿರಿಗೆ ಒಂದೂವರೆ ಸಾವಿರ ಮಾಡಿದ್ದಾರೆ. ಏನೈತೆ ಅಂದರೆ ಹತ್ತು ಜನಾಗಿ ಮದುವೆ ಮಾಡೋಂಥ ಇದು ವರ್ಷ ತಗೊಂಬಂದಿದ್ದಾರೆ ಅವರು. ಅವ್ರಿಗೆಲ್ಲ ನಮ್ಮ ಸಿರಾ ಅವರೆಲ್ಲ ಸೇರ್ಕೊಂಡು ಯಾರ್ಯಾರು ಇದ್ದಾರೆ ಅವರೆಲ್ಲ ಸೇರ್ಕೊಂಡು ಅವ್ರಿಗೆ ಹೆಲ್ಪ್ ಮಾಡಬೇಕು. ಇಂಥ ಯುವಕರಿಗೆ ಮುಂದೆ ಬೆಳೆಸ್ಬೇಕು ನಾವು. ಇಂಥವ್ರಿಗೆ ಮುಂದೆ ಬೆಳೆಸಿದ್ರೆ ನಾವು ಒಂದು ಇನ್ನೂ ಅವ್ರು ಖುಷಿಯಾಗಿ ಕೆಲಸ ಮಾಡ್ತಾರೆ ಅಂತ ನಾನು ಇಷ್ಟು ಹೇಳಿ ಮುಗಿಸ್ತೀನಿ.
इन्हों एक कमेटी है इनकी, हज़रत मलिक रेहान कमेटी को, को इनकी एक कमेटी है, मुबारक और सलमान इन्हों कमेटी बना के इन्हों पाँच साल से गौर गरीबों को किट्टा बना को बांट रही, एक हज़ार से डेढ़ हज़ार किट्टा हर साल उर्स के मौके पर बांटने को आ रही। ये साल एक नया स्पेशलिस्ट क्या करेंगे तो एक पाँच से दस बेवकूफ़ बच्चों के गौर गरीबों के बेवकूफ़ बच्चों के शादियाँ करना को कोई ना सोच को शादियाँ करेंगे को, को एक ये करी शादियाँ करती। और वो शादी में हिस्सा लेने का रहा तो ये जो पॉम्पलेट है इसमें फ़ोन नंबर हैं, इनको तुम्हें फ़ोन कर लिया तो इसका डिटेल्स तुमना मालूम होता। इसके तुम्हें टोकन्स मिलती, टोकन्स ये फ़ोन नंबर फ़ोन को फ़ोन कर ले को तुम्हें टोकन्स लिए जा। और एक बात क्या तो अभी जितने भी नौजवान कमेटी ये जो काम कर रही है इसके वास्ते हमें फुल सपोर्ट है और पूरे सिरा वाले को भी हमें एक आजी आजीज़ाना गुजारिश करती हैं, हर साल हो तुम्हें इनको सबको सब मिलने को तुम्हें नौजवान कमेटी को सपोर्ट करना। ये हमारे सिरा के इतिहास में एक अच्छा काम ऐसा चलते रहना, सामने के नौजवान हमारे छकरोदा ये काम में हिस्सा लेना, ये इसे ये बात ना बोल को मैं बात ख़त्म करता हूँ। सलाम अलैकुम।
अस्सलाम वालेकुम। दरगाह नौजवान कमेटी अहले सुन्नत जमायत की पाँच साल से मैं किट्टा बटला करी, इस साल भी किट्टा भी कर रही और पाँच से दस शादियाँ का इंतज़ाम भी कर रही। हमने हर बार गाँव वाले साथ दी, इस बार भी साथ दियो, इंशाल्लाह मैं आगे बढ़ती, हमने आगे बढ़ाओ। आदमियाँ बोल रही किट्टा टिका डाली, ये टिका डाली, वो टिका डाली, वो किसी के हाथ से टिकाने होता नहीं, क्या भी करने होता नहीं। नौजवान हमें साथ लेकर चल रही, हमने साथ देने वाले ही साथ देती। आदमियाँ में अफवाह उठाई किट्टा टिका डालती कहते शादियाँ करते नहीं को कर रही, इंशाल्लाह हमने साथ देने वाले ही हमें देती। जब तक हमारे मलिक राम हमारे सिपो सहारा रहता मैं जब तक कर सकती।